Auricular therapy Karna ಚಿಕಿತ್ಸೆ ಸ್ಟಾರ್ಟ್ ಆಗುತ್ತೆ. ಅದ್ರ ಲಿಂಕ್ ಕೊಟ್ಟಿದ್ದೀವಿ ನಾವು. ಆ ಮಾಲಿಂಗರಾಯರೇ, ಕರ್ಣ ಚಿಕಿತ್ಸೆದು ಲಿಂಕ್ ಕೊಡಿ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಆರಿಕ್ಯುಲರ್ ಥೆರಪಿ ಕಲಿಯೋದಕ್ಕೆ, welcome. ಇಪ್ಪತ್ತನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಇದೊಂದು ಅದ್ಭುತವಾದ ಒಂದು healing system. It's like T M ತರ. ಟಿ ಎಂ ಸ್ಟೂಡೆಂಟ್ಸ್ ಗೆ ಈ ಪ್ರೆಸೆಂಟ್ ಬ್ಯಾಚ್ ಅಲ್ಲಿ ಟಿ ಎಂ ಸ್ಟೂಡೆಂಟ್ಸ್ ಗೆ ಆರಿಕ್ಯುಲರ್ ಥೆರಪಿ ಫ್ರೀ ಇದೆ. ಬಟ್ ನೆಕ್ಸ್ಟ್ ನೆಕ್ಸ್ಟ್ ಬ್ಯಾಚ್ ಗೆ ಆರಿಕ್ಯುಲರ್ ಥೆರಪಿ ಮತ್ತೆ advance six key colortherapy ಇರಲ್ಲ. ಸೊ ನೆಕ್ಸ್ಟ್ ಟಿ ಎಂ ಅವರಿಗೆ ಓನ್ಲಿ ಟಿ ಎಂ ಇರುತ್ತೆ, ಬೇರೆದೆಲ್ಲ ಮಿಕ್ಸ್ ಮಾಡಲ್ಲ ಈ ಸರಿ. ಇನ್ನು ನಾನು ಟಿ ಎಂ ಕಲಿಬೇಕಂತ ಇದೀನಿ ಅಂದ್ರೆ ಅವರೆಲ್ಲ ಬೆಟರ್ ಇವಾಗೆ ಆರಿಕ್ಯುಲರ್ ಕಲೀರಿ. ಬುಕ್ ಫ್ರೀ ಇದೆ, ಮತ್ತೆ ಸುಮಾರು ಅಡ್ವಾನ್ಸ್ಡ್ ಥೆರಪಿನೆಲ್ಲ ಹೇಳ್ಕೊಡ್ತೀವಿ, ಸರಿನಾ? So thank you very much. ಮತ್ತೆ ಸಿಗೋಣ ಇಪ್ಪತ್ತನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತು ಕರ್ಣ ಚಿಕಿತ್ಸೆ.
Thank you.
ನೀವು ಇವಾಗ ಇವತ್ತು ನಾಳೆನೆ ಬುಕ್ ಮಾಡ್ಬಿಡಿ, ಸೊ that course start ಆಗೋದ್ರೊಳಗಡೆ ನಿಮ್ ಕೈಯಲ್ಲಿ ಈ ಅದ್ಭುತವಾದ ಬುಕ್ ಇರುತ್ತೆ. ಆ ನಿಮಗೆ ಕನ್ನಡದಲ್ಲಿ ಬೇಕಾ ಇಂಗ್ಲಿಷ್ ಅಲ್ಲಿ ಬೇಕಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದೇ ಬುಕ್ ಅನ್ನು ಕಳಿಸ್ಕೊಡ್ತೀವಿ. Thank you very much.
Thank you.